ಅಯ್ಯೋ ಯಾಕೇನೆ ಯಾಕೆ ನಿಂಗೆ ಓಡ್ ಬಂದ್ಬಿಟ್ಟೆ? ನನಗೆ ಭಯ ಆಗೋಯ್ತು ನೀನು ಓಡಿದ್ ಬಂದಿದ್ ನೋಡ್ಬಿಟ್ಟು. ಯಾಕೆ ಹಿಂಗೆ ಓಡ್ ಬಂದೆ? ಏ ನಾನು ಸತ್ತೋಯ್ತೀನಿ, ಮತ್ತೆ ಹೋಗಿ ಹೇಳು, ನಾನು ಸತ್ತೋಯ್ತೀನಿ, ನಾನು ಸತ್ತೋದ್ಮೇಲೆ ಹೇಳು ಅವ್ರಿಗೆ. ಆ ಹಂಗಂದ್ರೆ ಎಲ್ಲೇ ಯಾಕೆ ಸತ್ತೋದಿ? ಆ ನೋಡು, ಲತಮ್ಮನ್ಗೆ ನನ್ನಿಂದ ನೆಮ್ಮದಿ ಇಲ್ವಂತೆ. ಲತಮ್ಮನ್ ಕುಟ್ ಮಾತಾಡ್ಬೇಕು ಅಂತ ಫೋನ್ ಮಾಡಿದ್ರೆ ಅಜ್ಜಿ ಹಂಗೆಲ್ಲ ಬೈದ್ರು, ಅದಕ್ಕೆ ಬೇಜಾರಾಯ್ತದೆ ಕಣೋ, ನಾನು ಸತ್ತೋಯ್ತೀನಿ ಕಣೋ. ಏ ಸತ್ತೋದ್ರೆ ಏನ್ ಮತ್ತೆ ಬರಕ್ಕಾದದೇನೆ? ಬೇಡ ಸುಮ್ನಿರ, ರಜೆ ಎಲ್ಲ ಕಳೀಲಿ, ಆಮೇಲೆ ಸತ್ತೋಗುವೆ ಬೇಕಾರೆ. ನೋಡು ರಜೆದವರೆಲ್ಲ ಆಟ ಆಡ್ಬೋತಾನೆ, ಆಟ ಆಡಿದ್ರೆ ಸರಿ ತಾನೆ? ಅಯ್ಯೋ ಯಾವ ಆಟನೂ ಬೇಡ, ಏನು ಬೇಡ, ನಾನು ಸತ್ತೋಯ್ತೀನಿ. ಹಾ ಹೆಂಗ್ ಸತ್ತೋಯ್ತೀಯೇ? ಹಾ ಬಾವಿಲ್ ಬಿದ್ದು ಸತ್ತೋಯ್ತೀನಿ. ಏನ ಯಾವ ಬಾವಿ ಬಿದ್ದಿ? ತೋಟದ ಮನೇಲಿ ಬಾವಿ ಅದಲ್ಲ, ಅದ್ರೊಳಗೆ ಬಿದ್ದಿ ಸತ್ತೋಯ್ತೀನಿ. ಅಯ್ಯೋ ಬೇಡ ಕಣೆ, ಮೀನೆಲ್ಲ ತಿನ್ಕತ್ತವೆ, ಅದ್ರೊಳಗೆ ಹಾವು ಮೀನು ಎಲ್ಲ ಇರ್ತವೆ, ಕಚ್ಚಿದ್ರೆ ನೋಯ್ಯಾಕಿಲ್ವಾ? ನೋಡಿದ್ರು ಸಿಕ್ಕಿಲ್ಲ. ನೋಡು ಲತಮ್ಮ ಚೆನ್ನಾಗಿರ್ಬೇಕು, ನಮ್ಮಿಂದ ಲತಮ್ಮಂಗೆ ನೆಮ್ಮದಿನೇ ಇಲ್ವಂತೆ. ನಾವೇನೋ ಮಾಡಿದ್ದೀವಿ ಲತಮ್ಮನ್ಗೆ, ನಮ್ ಕಂಡ್ರೆ ಇಷ್ಟನೇ ಪಡಕ್ಕಿಲ್ಲ. ನಂಗಂತೂ ಬ್ಯಾಡ ಬೇಜಾರಾಗ್ಬಿಟ್ಟದೆ. ಲತಮ್ಮನ್ ಕುಟ್ ಮಾತಾಡ್ಬೇಕು ಅಂದ್ಬಿಟ್ಟು ಫೋನ್ ಮಾಡಿದ್ರೆ ಅಜ್ಜಿ ಇಸ್ಕೊಂಡು ಬೈದ್ಬಿಟ್ಟು ನೀನ್ ಮುಂದ್ಗಡೆ ಎಷ್ಟೆಲ್ಲ ಬೈತು, ನಂಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅದಕ್ಕೆ ನಾನು ಬಾವಿಗೆ ಬಿಸಾತೋಯ್ತೀನಿ. ನೋಡು ನಮ್ಮ ಅಮ್ಮನು ನಮ್ಮನ್ನ ಇಷ್ಟಪಡ್ದನೆ, ನಮ್ಮ ಅಪ್ಪನು ನಮ್ಮನ್ನು ಬಿಟ್ಬಿಟ್ಟು ಓಡೋಯ್ತು. ನಮ್ಮ ಮೀನಾಕ್ಷಿ ಅಮ್ಮ ಓಡೋಗಿದ್ದದಂತೆ ಯಾರ ಜೊತೆ ಕಣೋ. ಯಾಕೆನೆ ಯಾಕೆ ಓಡೋಗೈತೆ? ಬಸ್ ಇರ್ಲಿಲ್ವಾ? ಯಾಕೆ ಓಡೋಯ್ತು? ಅದೇನೋ ಗೊತ್ತಿಲ್ಲ ಕಣೋ, ಎಲ್ಲೋ ಬಸ್ ಇದ್ದಿದ್ದಿಲ್ವೇನೋ, ನಮ್ಮ ಅಪ್ಪನುವೆ ನಮ್ಮನ್ನು ಬಿಟ್ಬಿಟ್ಟು ಓಡೋಯ್ತಂತೆ. ಹ್ಞೂ ಅಜ್ಜಿ ಹೇಳ್ತಿತ್ತು ಆ ಕಾಲದಲ್ಲಿ ಬಸ್ ಇದ್ದಿದ್ದಿಲ್ಲ ಅಂದ್ಬಿಟ್ಟು ಎಲ್ಲ ಅದಕ್ಕೆ ಓಡೋಗಿರ್ಬೇಕು ಅಲ್ವಾ? ಅದೇನೋ ಗೊತ್ತಿಲ್ಲ ಕಣೋ, ನಮ್ಮ ಮೀನಾಕ್ಷಿ ಅಮ್ಮನ್ಗೂ ನಮ್ ಕಂಡ್ರೆ ಇಷ್ಟ ಇಲ್ದಾನೆ ಬಿಟ್ಬಿಟ್ಟು ಹೊಂಟೋಗದೆ. ನಮಗೂ ಇಷ್ಟ ಇಲ್ಲ ನಮ್ಮ ಮೀನಾಕ್ಷಿ ಅಮ್ಮ ಅಂದ್ರೆ, ನಮ್ನ ಚಂದಾಗ್ ನೋಡ್ಕೊಂಡಿಲ್ಲ. ಲತಮ್ಮನಾರೆ ನಮ್ನ ಚೆನ್ನಾಗಿ ನೋಡ್ಕೊತಿತ್ತು, ಹ್ಮ್ ಅನ್ನ ಉಣಿಸ್ತಿತ್ತು, ಆಮೇಲೆ ಸ್ನಾನ ಮಾಡಿಸ್ತಿತ್ತು, ಎಷ್ಟು ಚಂದಾಗ್ ನೋಡ್ಕೊತಿತ್ತು ಅವಾಗೆಲ್ಲ. ಪುಟ ಪುಟಾಣಿ ಗುಟ್ಟನಲ್ಲ ಅವನು, ಅಮ್ಮನ ಹೊಟ್ಟೆ ಒಳಗೆ ಬಂತವಿಂದ ಅಮ್ಮ ನಮ್ ಕಂಡ್ರೆ ಇಷ್ಟನೇ ಇಲ್ಲ ಕಣೋ. ನಾನು ಎಷ್ಟು ಇಷ್ಟಪಟ್ಟಿದ್ದೆ ಗೊತ್ತಾ? ಆದ್ರೆ ಏನ್ ಮಾಡೋದು, ಅಮ್ಮನ್ಗೆ ನನ್ ಕಂಡ್ರೆ ಇಷ್ಟ ಇಲ್ಲ, ಅದಕ್ಕೆ ಅಳು ಬರುತ್ತೆ ನನ್ಗೆ. ಅಮ್ಮನ್ಗೆ ಎಲ್ಲ ನಮ್ ಕಂಡ್ರೆ ಇಷ್ಟ ಇಲ್ಲ, ನನ್ಗಂತೂ ಅಮ್ಮನ್ ಬಿಟ್ಬಿಟ್ಟು ಇರಕ್ಕಾಗಿಲ್ಲ. ಲತಮ್ಮನ ಮೀನಾಕ್ಷಿ ಅಮ್ಮನ್ ಕಂಡ್ರೆ ಇಷ್ಟ ಇಲ್ಲ, ನಮ್ಮನ್ನ ಬಿಟ್ಬಿಟ್ಟು ಯಾಕೋಯ್ತು ಮೀನಾಕ್ಷಿ ಅಮ್ಮ? ಇವಾಗ ನೋಡು, ನಿಮ್ಮ ಅಮ್ಮನ ಹತ್ರ ನಿನ್ ಮನೆ ಕಟ್ಟಿಯ ತಾನೆ, ಹಂಗೆ ನಮ್ಗೆ ಆಸೆ ಇರಕ್ಕಿಲ್ವ ನಮ್ಮ ಅಮ್ಮನ ಹತ್ರ ಮನೆ ಕಬೇಕು ಅಂದ್ಬಿಟ್ಟು ನಮ್ಮಮ್ಮ ನಮ್ಗೆ ಮೋಸ ಮಾಡ್ಬಿಟ್ಟು ಹೊರಟೋಯ್ತು, ಓಡೋಯ್ತು. ಈಗ ನಮ್ಗೆ ಎಷ್ಟು ಬೇಜಾರಾಯ್ತದೆ ಹೇಳು. ಅದಕ್ಕೆ ನನ್ಗೆ ಬದುಕಕ್ಕೆ ಇಷ್ಟನೇ ಇಲ್ಲ. ಹೆಂಗೋ ಲತಮ್ಮ ಬಂದ್ಮೇಲೆ ನನ್ಗೆ ಅಮ್ಮ ಸಿಕ್ತು ಅಂತ ಖುಷಿಯಾಗಿದೆ ಗೊತ್ತಾ? ಲತಮ್ಮನ್ ತಪ್ಕ ಮನೆ ಕಂದ್ರೆ ನಮ್ಮ ಅಮ್ಮನ ಜೊತೆ ಮನೆ ಕಂದಂಗೆ ಅನ್ನಿಸ್ತಿತ್ತು. ಈಗ ಲತಮ್ಮನ್ಗೂ ನಾವು ಬೇಡ ಅನ್ಸ್ಬಿಟ್ಟದೆ, ಇನ್ ಯಾಕಿರ್ಬೇಕು? ಅದಕ್ಕೇನೆ ನಾನು ಬಾವಿ ಬಿಸಾಯ್ತೀನಿ. ನೀ ಸತ್ತೋಯ್ತೀಯಾ? ಸತ್ತೋಗ್ಬಿಟ್ಟು ದವ್ವ ಆದ್ರೆ ಏನ್ ಮಾಡಿ ನನ್ಗೆ ಎದುರಿಸಿಯಾ? ಇಲ್ಲ ಕಣೋ, ನಿನ್ನ ಮತ್ತೆ ಮಗ ಅಲ್ವಾ, ನಿನ್ನ ನಾನು ಎದುರಿಸಕ್ಕಿಲ್ಲ ಗೊತ್ತಾ? ನನ್ಗೇನೋ ಭಯ ಆಯ್ತದೆ ಕಣೆ, ನೀನ್ ಸತ್ತೋದ್ರೆ ಇವಾಗ್ಲೇ ಸಾಯ್ಬೇಕಾಗಿತ್ತಿಲ್ಲಪ್ಪ, ರಜೆ ಎಲ್ಲಾನು ಮುಗಿಸ್ಕೊಂಡ್ ಸಾಯ್ಬೋದಾಗಿತ್ತು ತಾನೆ. ಲೇ ಬಾ ಕುಂಟೆಪಿಲಿ, ಆಮೇಲೆ ಎಲ್ಲ ಚಿನ್ನದಾನು ಎಲ್ಲಾನು ಆಡ್ಬೋದು ಕಣೆ, ಆಮೇಲೆ ಕ್ರಿಕೆಟ್ ಎಲ್ಲಾನು ಆಡ್ಬೋದು. ಇವಾಗ್ಲೇ ಸಾಯೋದ್ ಬೇಡ ಕಣೆ.
ಪ್ಲೀಸ್ ಕಣೆ, ಇನ್ನೊಂದ್ ದಿವಸ ಇವೆ ಬಿಡೆ. ಈಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಇವಾಗ ಬೋರ್ ಆಯ್ತದೆ. ನೀನ್ ಸತ್ತೋದ್ರೆ ನನ್ಗೆ ಎಷ್ಟು ಬೇಜಾರ. ಸ್ಕೂಲ್ ಬಾಕಲ್ ತೆಗಿತಾರಲ್ಲ, ಸತ್ತೋಗುವೆ, ಸುಮ್ನಿರೆ. ಇಲ್ಲ ಕಣೋ, ನನ್ಗೆ ಬೇಜಾರಾಯ್ತದೆ, ನಾನು ಇವತ್ತೇ ಸತ್ತೋಯ್ತೀನಿ. ಏ ಸುಮ್ನಿರು, ಬೇಡ. ಇದೊಂದು ವರ್ಷ ಇರು, ಮುಂದಿನ ವರ್ಷ ಸತ್ತೋಗುವೆ. ಸತ್ರೆ ಏನ್ ಸಿಗುತ್ತೆ ಹೇಳು? ಏ ನಿಂಗೆ ಗೊತ್ತಿಲ್ಲ ಕಣೋ, ಮೇಲೆ ಒಂದ್ ಸ್ವರ್ಗ ಲೋಕ ಇದ್ದದಂತೆ. ಅಲ್ಲಿ ಎಷ್ಟ್ ಚಂದ ಅಂತೆ ಗೊತ್ತಾ? ಸ್ವರ್ಗದಲ್ಲಿ ದೇವರೆಲ್ಲ ಇದ್ದಾರಂತೆ. ಆಮೇಲೆ ದೇವರು, ಆಮೇಲೆ ನಾವು ಇಷ್ಟಪಟ್ಟಂಗಿರ್ಬೋದಂತೆ. ಅಲ್ಲಿ ಯಾರು ಆಡ್ಕೊಳ್ಳೋರೇ ಇರೋದಿಲ್ಲ ಗೊತ್ತಾ? ಇವಾಗ ನಾವು ಸ್ಕೂಲ್ಗೆ ಹೋಯ್ತೀವಲ್ಲ, ಆಗ ನಮ್ಮ ಫ್ರೆಂಡ್ಸ್ಗಳೆಲ್ಲ ಆಡ್ಕೊತಾರೆ ಕಣೋ, ಇವ್ರಮ್ಮ ಓಡೋಗದೆ ಓಡೋಗದೆ ಅಂತ ಎಷ್ಟು ಆಡ್ಕೊತಾರೆ ಗೊತ್ತಾ? ನಂಗೆ ಬೇಜಾರಾಯ್ತದೆ, ಇವ್ರಮ್ಮ ಇವ್ರ ಅಪ್ಪನ್ ಬಿಟ್ಬಿಟ್ಟು ಇನ್ನೊಂದು ಮದ್ವೆ ಆಗಿದ್ದದಂತೆ ಅಂತ ಎಲ್ಲ ಅಂತಾರೆ. ನಂಗೆ ಅಳು ಬರ್ತದೆ ಗೊತ್ತಾ? ಎಷ್ಟು ಬೇಜಾರು ಮಾಡ್ತಾರೆ ಗೊತ್ತಾ ಸ್ಕೂಲಲ್ಲೆಲ್ಲವ. ಆ ಥರ ಏನು ಬೇಜಾರು ಮಾಡಕ್ಕಿಲ್ಲ ಮೇಲೆ ಗೊತ್ತಾ? ಅಷ್ಟು ಚಂದಾಗಿರ್ಬೋದು ಕಣೋ. ನಂಗೆ ಬೇಜಾರಾಯ್ತದೆ. ಎಲ್ಲ ಚಂದಾಗಿ ನೋಡ್ಕೊಂಡವ್ರೆ ಮಾತ್ರ. ನಿಂಗಜ್ಜಿ, ಕೆಂಪಜ್ಜಿ, ಸುಬ್ಬಪ್ಪ, ತಮ್ಮಪ್ಪ ತಾತ, ದೊಡ್ಡಜ್ಜಿ ಹ್ಮ್, ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ. ನಿಂಗಜ್ಜಿ ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ. ಆಮೇಲೆ ರಶ್ಮಿ ಆಂಟಿನೂ ಪಾಪ ಒಳ್ಳೆ ಆಂಟಿ, ಅವರು ಚೆನ್ನಾಗಿ ನೋಡ್ಕೊತಾರೆ. ಮಹಾದೇವಪ್ಪನೂ ಚೆನ್ನಾಗಿ ನೋಡ್ಕೊತಾರೆ. ಗೋವಿಂದಪ್ಪನ ನನ್ನ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಆದ್ರೆ ನನಗೆ ಲತಮ್ಮ ಅಂದ್ರೆ ತುಂಬಾ ಇಷ್ಟ ಕಣೋ. ಲತಮ್ಮನ್ನ ನಾನು ಮಿಸ್ ಮಾಡ್ಕೊತವ್ನಿ ಗೊತ್ತಾ? ಅಷ್ಟೊಂದು ಆಸೆಯಿಂದ ಫೋನ್ ಮಾಡಿದ್ರು, ಲತಮ್ಮ ಫೋನ್ ಇಸ್ಕೊಂಡಿಲ್ಲ ನೋಡು. ನಂಗೆ ಎಷ್ಟು ಬೇಜಾರಾಯ್ತದೆ. ಅದಕ್ಕೇನೆ ಯಾಕೋ ಬೇಜಾರು ಬೋರು ಕಣೋ. ಅದಕ್ಕೆ ಸತ್ತೋಗ್ಬಿಟ್ಟು ಮೇಕೋಗಿ ಸ್ವರ್ಗಲೋಕದಲ್ಲಿ ಆಟ ಆಡ್ಕೊಂಡು ಇರ್ತೀನಿ. ಸುಮ್ನಿರು ಪ್ಲೀಸ್. ರಜೆ ಎಲ್ಲ ಕಳೆದ್ಮೇಲೆ ಬೇಕಾದ್ರೆ ಹೋಗುವೆ ಸ್ವರ್ಗಲೋಕಕ್ಕೆ. ಅಷ್ಟು ಕಂಟ ಇರೇ ಪ್ಲೀಸ್. ಬೇಕಾದ್ರೆ ರಜೆ ಮುಗಿದ್ಮೇಲೆ ನಾನು ಬರ್ತೀನಿ, ಇಬ್ರು ಹೋಗದ, ಸುಮ್ನಿರೇ. ಬೇಡ ಕಣೋ, ನೀನ್ ಯಾಕೆ ಸ್ವರ್ಗಲೋಕಕ್ಕೆ ಬರ್ತೀಯಾ? ಇವಾಗ ಅತ್ತೆ ಮಾವ ಎಲ್ಲ ಎಷ್ಟು ಚಂದಾಗಿ ನೋಡ್ಕೊತಾರೆ ನಿನ್ನ, ಅಷ್ಟು ಇಷ್ಟಪಡ್ತಾರೆ. ನಿಜಕ್ಕೂ ನಿನ್ ಲಕ್ಕಿ ಕಣೋ, ತುಂಬಾ ಚೆನ್ನಾಗಿದ್ದೀಯಾ, ನಿನ್ನ ನೋಡ್ಕೊತಾರೆ. ಯಾಕೆ ನೀನು ಸ್ವರ್ಗಲೋಕಕ್ಕೆ ಬರ್ತೀಯಾ? ನಿಜಕ್ಕೂ ಜೀವನ ಎಲ್ಲ ನಿಮ್ದು ಚೆನ್ನಾಗೈತೆ. ನಾನೇ ನನಗೆ ಯಾರೂ ಇಲ್ಲ, ಬೇಜಾರಾಯ್ತದೆ. ನನಗೆ ಲತಮ್ಮ ಅಂದ್ರೆ ತುಂಬಾ ಇಷ್ಟ ಕಣೋ. ಲತಮ್ಮನ ತಪ್ಕೊಂಡು ಮನೆಗಂದ್ರೆ ಹೊಸಿ ನಿದ್ದೆ ಬರ್ತಿದ್ದಿಲ್ಲ, ಇವಾಗ ನಿದ್ದೆನೇ ಬರಕ್ಕಿಲ್ಲ ನನಗೆ. ಅಷ್ಟು ಇಷ್ಟಪಡ್ತೀನಿ ಲತಮ್ಮನ. ಲತಮ್ಮನಿಗೆ ನಾನು ಕಂಡ್ರೆ ಇಷ್ಟ ಇಲ್ಲ, ಅದಕ್ಕೆ ಫೋನ್ ಇಸ್ಕೊಳ್ನೇ ಇಲ್ಲ. ಆ ಅಜ್ಜಿ ಎಷ್ಟೆಲ್ಲ ಬೋದ್ಬಿಟ್ರು ಗೊತ್ತಾ, ನೀವು ಇರಕ್ಕೆ ಸತ್ತೋಗಿ ಲತಮ್ಮ ನೆಮ್ಮದಿಯಾಗಿರ್ತಾಳೆ ಅಂತ ಎಲ್ಲ ಅಂದ್ರು. ಅದಕ್ಕೆ ಬಿಡು, ನಮ್ಮಿಂದ ಯಾಕೆ ಲತಮ್ಮನ ಬೇಜಾರು? ಸಾಯ್ತೀನಿ ಕಣೋ, ಬಾವಿ ತಕ ಹೋಗಿ. ನಾನು ಸತ್ತೋದ್ಮೇಲೆ ಬಾವಿಯೊಳಗೆ ಬಿದ್ದ ಮೇಲೆ ಸತ್ತೋಯ್ತೀನಲ್ಲ, ನೋಡ್ಬಿಟ್ಟು ಹೋಗಿ ಹೇಳು, ಸರಿಯಾ? ಮನೆಯಾಗೆ ಹೋಗಿ ಹೇಳು, ಅವ್ರು ಹುಡ್ಕಾಡ್ತಾರೆ ಎಲ್ಲೋಯ್ತು ಎಲ್ಲೋಯ್ತು ಅಂತ. ನೀನು ಹೋಗಿ ಹೇಳ್ಬೇಕು ಆಯ್ತಾ? ಲೇ ಬೇಡ ಕಣೆ, ಲೇ ಬೇಡ ಕಣೆ, ಇನ್ನೊಂದ್ಸತಿ ನೀನ್ ಬರಕ್ಕಾಗಲ್ಲ ಸತ್ತೋದ್ಮೇಲೆ. ಈಗ ಗೋವಿಂದ ತಾತ ಸತ್ತೋಯ್ತಲ್ಲ, ಅವ್ರು ಇವಾಗ ಬಾ ಅಂದ್ರೆ ಬರ್ತಾರಾ? ಬೇಡ ಕಣೆ. ಬೇಡ ಕಣೋ, ನಂಗೂ ಇಷ್ಟನೇ ಇಲ್ಲ ಇಲ್ಲಿರಕ್ಕೆ. ಸ್ವರ್ಗ ಲೋಕಕ್ಕೆ ಹೋಯ್ತೀನಿ ಬಾ. ಹೋಗೋದಲ್ಲಿ ಹ್ಞೂ ನಾನು ಬಾವಿಗೆ ಬೀಳ್ತೀನಿ, ಕಣ್ ಮುಚ್ಕೋತೀನಿ, ಹಿಂದ್ಗಡೆಯಿಂದ ನೀನ್ ತಳ್ಳಿಯಾ? ಹ್ಮ್ ಬೇಡ ಕಣಪ್ಪ, ನಾನಂತಂತ ಕೆಲಸ ಮಾಡಕ್ಕಿಲ್ಲ. ಯೋ ಪ್ಲೀಸ್ ಕಣೋ, ನನ್ ಮಾತು ಕೇಳೋ ನೀನು. ಲೋ ಪ್ಲೀಸ್ ಕಣೋ ನೀನು. ನನ್ಗೇನು ನೀನ್ ಸತ್ತೋಗೋದು ಇಷ್ಟನೇ ಇಲ್ಲ ಕಣೆ. ನೀನ್ ಚೆನ್ನಾಗಿರ್ಬೇಕು ಪಾಪ, ನೀನ್ ಎಷ್ಟು ಒಳ್ಳೆಯವಳು. ಅವತ್ತು ಗೋವಿಂದ ಮಾವ ಎರಡು ಲಾಲಿಪಾಪ್ ಕೊಟ್ಟಿತ್ತಲ್ಲ, ಆಗ ನಂಗೊಂದು ಲಾಲಿಪಾಪ್ ಕೊಟ್ಟಿದ್ದೆ ತಾನೆ ನೀನು. ಪಾಪ ನೀನು ಒಳ್ಳೆಯವಳು, ನೀನ್ ಸತ್ತೋದ್ರೆ ನಂಗೆ ಯಾರು ಲಾಲಿಪಾಪ್ ಎಲ್ಲ ಕೊಡ್ತಾರೆ? ಚಾಕ್ಲೇಟ್ ಎಲ್ಲ ಯಾರು ಕೊಡ್ತಾರೆ ಅಂಗಡಿನ ತಂದ್ಬಿಟ್ಟು? ಬೇಡ ಕಣೆ ಸುಮ್ನಿರೆ, ಇವಾಗ ಬೇಡ ಸುಮ್ನಿರು. ರಜೆ ಎಲ್ಲ ಕಳೆದ್ಮೇಲೆ ಬೇಕಾ ಸತ್ತೋಗುವೆ, ಸುಮ್ನಿರೆ, ಬೇಡ ಇವಾಗ. ಲೇ ಪ್ಲೀಸ್ ಕಣೆ, ನಂಗೆ ಬೋರ್ ಆಗುತ್ತೆ, ಒಬ್ಳೆ ಒಬ್ನೇ ಆಡ್ಬೇಕು. ಇಲ್ಲ ಕಣೋ, ನಾನು ಹೋಗ್ಬೇಕು, ಸಾಯ್ಬೇಕು. ಬಾ, ಬತ್ತೀಯ ಅಲ್ಲಿ ಗಂಟ ಕಳ್ಸ್ಕೊಡುವೆ. ಏ ಬಾರೆ ಬೇಡ, ಏ ಬಾರೆ. ಇಲ್ಲ, ನಾನು ಹೋಯ್ತೀನಿ, ಸಾಯ್ಬೇಕು ನಾನು. ಲೇ ಬಾ, ಬೇಡ, ರಜೆ ಕಳಿತೆ ಸಾಯ್ಬೇಕಾದ್ರೆ ಬಾರೆ. ಇಲ್ಲ ಇಲ್ಲ, ನಾನು ಈಗಲೇ ಸಾಯ್ಬೇಕು, ಹೋಯ್ತೀನಿ. Bye bye, tata, good bye. ಅಯ್ಯೋ ಬೇಡ ಬಾರೆ, ಲೇ ಬೇಡ ಬಾರೆ. ಹೋಗೋ ನೀನು ಸುಮ್ನೆ, ನಾನು ಸಾಯ್ಬೇಕು, ಸುಮ್ನೆ ಡಿಸ್ಟರ್ಬ್ ಮಾಡ್ಬೇಡ, ಹೋಗು ನೀನು. ಎಲ್ಲರಿಗೂ ಹೇಳು, ಅಜ್ಜಿ ಎಲ್ಲರಿಗೂ, ಸರಿಯಾ? ಏ ಬೇಡ ಬಾರೆ, ಲೇ ರಜೆ ಕಳ್ಕೊಂಡು ಸತ್ತೋಗುವೆ, ಬಾರೆ ಇವಾಗ ಬೇಡ. ಹೋಗೋ ಸುಮ್ನೆ, ಹೋಗಿ ಹೇಳೋಗು ಸತ್ತೋದ್ಲು ಅಂದ್ಬಿಟ್ಟು. ಹೋಗೋ ಈಗ, ನಾನು ಬಿಡ್ತೀನಿ ಈಗ, ನೀನು ಹೋಗಿ ಹೇಳೋಗು ಅವ್ರಿಗೆ, ಬಂದು ನಾನು ತಗೊಂಡೋಗ್ಲಿ. ಬೇಡ ಬಾರೆ, ಲೇ ಪ್ಲೀಸ್ ಕಣೆ, ಬೇಡ ಬಾರೆ. ರಜೆ ಎಲ್ಲ ಮುಗಿದ್ಮೇಲೆ ಬೇಕಾ ಸತ್ತೋಗುವೆ, ಬಾರೆ. ನನ್ನ ಅಮ್ಮನಿಗೆ ಬೋರ್ ಆಗುತ್ತೆ, ಬಾರೆ ಪ್ಲೀಸ್ ಕಣೆ, ಲೇ ಬಾರೆ. ಬಾಯ್ ಕಣೋ, ಟಾಟಾ, ಬಾಯ್ ಬಾಯ್. ತುಂಬಾ ಮಿಸ್ ಮಾಡ್ಕೋತೀನಿ ನಾನು ನಿನ್ನ. ಲೇ ಬೇಡ ಬಾರೆ, ಯಾಕೋ ಈಗ ನಿನ್ನ ಸತ್ತೋಯ್ತಿದ್ಯ ಅಂದ್ರೆ ನಂಗೆ ಅಳು ಬರ್ತದೆ. ಲೇ ಪ್ಲೀಸ್ ಬಾರೆ, ಬಾರೆ ಬೇಡ, ಲೇ ಬಾರೆ. ಇಲ್ಲ ಹೋಗೋ, ಹೋಗು ನೀನು. ಲೇ ಬೇಡ ಕಣೆ. ಅಯ್ಯೋ ಬಿದ್ದೋಗ್ಬಿಟ್ಲು. ಅಯ್ಯೋ ಯಾರಾದ್ರು ಬನ್ನಿ, ಅಯ್ಯೋ ಯಾರಾದ್ರು ಬನ್ನಿ, ಅಯ್ಯೋ ಅಯ್ಯೋ ಕಾಪಾಡಿ, ಕಾಪಾಡಿ, ಯಾರಾದ್ರು ಬಂದು ಕಾಪಾಡಿ. ಇನ್ನೊಂದಪ್ಪ ಯಾರು ಚೆನ್ನಾಗಿದ್ದೀರಾ? ಬುಟ್ಟಿ ಬಿದ್ದೋಗ್ಬಿಟ್ಲು ಬಾವಿ ಒಳಗೆ. ನಾನು ರಜಾ ಕಳ್ಕೊಂಡು ಸತ್ತೋಗುವೆ ಸುಮ್ನಿರು ಅಂದ್ರೆ ಈಗಲೇ ಅರ್ಜೆಂಟಾಗಿ ಬಿದ್ದು ಸತ್ತೋಗ್ಬಿಟ್ಲು. ಓಡೋಗಿ ಹೇಳ್ತೀನಿ. ಹೆಂಗು ನನ್ ಜೊತೆಗೆ ಆಟ ಆಡ್ತಿದ್ಲು, ಬೋರ್ ಆಯ್ತದೆ ಇನ್ಮೇಲೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವಿಡಿಯೋ ಹೆಂಗ್ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ.